ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಒಲ್ಲದ ಗಂಡಂಗೆ ಮೊಸರಲ್ಲೂ ಕಲ್ಲು ಅನ್ನೋ ಮಾತನ್ನ ನೀವು ಕೇಳಿರ್ಬೋದು. ಸದ್ಯ INDIA ಮೈತ್ರಿಕೂಟದ ಸದಸ್ಯರ ಕತೆ ಇದೇ ರೀತಿ ಆಗ್ತಾ ಇದೆ. ಅನುಮಾನ ಹಾಗೂ ಅಪನಂಬಿಕೆಗಳ ಇಟ್ಟಿಗೆಗಳನ್ನು ಇಟ್ಟುಕೊಂಡೇ ಸೃಷ್ಟಿಯಾಗಿದ್ದ ವಿಪಕ್ಷಗಳ ಕೂಟಕ್ಕೆ ಈಗ ಒಬ್ಬೊಬ್ಬರೇ ಬಂಡಾಯದ ಗೂಟವನ್ನು ಹೊಡೆದು ಹೊರಗೆ ಹೋಗ್ತಾ ಇದ್ದಾರೆ. ಮಮತಾ, ನಿತೀಶ್ ಬಳಿಕ ಈಗ ಕಮ್ಯುನಿಸ್ಟರು ಕೂಡ ಕೂಟದ ಗೂಟದಲ್ಲಿದ್ದ ತಮ್ಮ ಚೈನನ್ನು ಬಿಚ್ಕೊಂಡು ಹೋಗೋಕೆ ತಯಾರಿ ಮಾಡ್ತಿದ್ದಾರೆ. ನೇರವಾಗಿ ಅನೌನ್ಸ್ ಮಾಡ್ತಿದ್ರು ಕೂಡ ಅವರ ನಡೆಗಳು ಇದಕ್ಕೆ ಪುಷ್ಟಿ ಕೊಡ್ತಿದೆ. ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಮಹತ್ವ ಪಡ್ಕೊಳ್ತಿದೆ ಇದು. ಹಾಗಿದ್ರೆ ಈಗ ಇದ್ದಕ್ಕಿದ್ದಂತೆ ಕಮ್ಯುನಿಸ್ಟರೂ Congress ಗೆ ಡಿವೋರ್ಸ್ ಕೊಡ್ತಿರೋದು ಯಾಕೆ? ಕೇರಳದಲ್ಲಿ Congress ಯುವರಾಜನ ಕ್ಷೇತ್ರಕ್ಕೆ ಕಮ್ಯುನಿಸ್ಟರು ದೊಡ್ಡ ಚಾಪೆನೇ ಹಾಕಿಬಿಟ್ಟಿದ್ದಾರೆ. ಈಗ ಬಹಳ ಕಷ್ಟ ಆಗಿದೆ Rahul Gandhi ಪರಿಸ್ಥಿತಿ ಕೇರಳದಲ್ಲಿ. ಕಮ್ಯುನಿಸ್ಟರ ಈ ನಿಲುವು ವಿಪಕ್ಷಗಳ ಕೂಟಕ್ಕೆ ಕೊಡೋ ಒದೆತ ಮತ್ತು ಹೊಡೆತ ಎಂತಹದ್ದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೇಬೇಕು. ಬಹಳ ಇಂಟ್ರೆಸ್ಟಿಂಗ್ ಇದೆ, ಕಡೆ ತನಕ ಮಿಸ್ ಮಾಡದೆ ನೋಡಿ. ವಿಪಕ್ಷಗಳು ಕಟ್ಕೊಂಡಿರುವ ಮೈತ್ರಿಕೂಟ ಆರಂಭದಿಂದಲೂ ಹಗ್ಗದ ಮೇಲಿನ ನಡಿಗೆ. ಕೂಟದ ಸದಸ್ಯರೆಲ್ಲರಿಗೂ BJP ಸಾಮಾನ್ಯ ಶತ್ರು. ಅದು ಬಿಟ್ಟರೆ ಇವರು ಯಾರು ಒಟ್ಟಿಗಿರೋಕೆ ಯಾವುದೇ ಒಂದು ಅಂಟಿರಲಿಲ್ಲ. ಇವರೆಲ್ಲರನ್ನ ಅಂಟಿಸುವಂಥ ಅಂಟು BJP ಮತ್ತು ಮೋದಿ ಬಿಟ್ಟರೆ ಬೇರೆ ಯಾವುದೂ ಇರಲಿಲ್ಲ. ಶಿವಸೇನೆ, DMKಗಳು, ಮಮತಾ, ಕಮ್ಯುನಿಸ್ಟರು ಅಕ್ಕಪಕ್ಕ ಕೂರಬೇಕು ಅಂದಾಗಲೇ ದೊಡ್ಡ ಅನುಮಾನ ಇತ್ತು. ಹೆಂಗೆ ಸ್ವಾಮಿ DMK ಮತ್ತು ಶಿವಸೇನೆ Congress ಎಲ್ಲ ಅಕ್ಕಪಕ್ಕ ಕೂರೋದು, ಕಮ್ಯುನಿಸ್ಟರು ಎಲ್ಲ? ಬಟ್ ಕೂತ್ಕೊಂಡಿದ್ರು. ಎಷ್ಟಾದರೂ ಕೂಡ ನಿತೀಶ್, ಮಮತಾ ಬ್ಯಾನರ್ಜಿ, Mallikarjun Kharge, ಶರದ್ ಪವಾರ್ ಅಂತ ನಾಯಕರು BJP ಅನ್ನೋ ಗುಮ್ಮವನ್ನು ತೋರಿಸಿ ಮೈತ್ರಿಕೂಟದಲ್ಲಿ ಪಿಲ್ಲರ್ಗಳ ಥರ ನಿಂತು ಒಂದಷ್ಟು ಕೆಲಸ ಮಾಡಿದ್ರು. ಸಮಾನ ಶತ್ರು ಇತ್ತು BJP ಮತ್ತು ಮೋದಿ, ಹಾಗಾಗಿ ನಾವೆಲ್ಲ ಒಂದಾಗೋಣ, ಬೇರೆ ದಾರಿ ಇಲ್ಲ ಅಂತ ಒಂದಾಗಿದ್ರು. 4 ಸಭೆಗಳು ಆದವು. ಆದರೆ ಯಾವಾಗ ಸೀಟ್ ಶೇರಿಂಗ್ ಅನ್ನೋ ಹಂತಕ್ಕೆ ಈ ಕೂಟದ ಓಟ ಬಂತೋ, ಬಿತ್ತು ಕಾಲಿಗೆ ಗೂಟ ಓಟಕ್ಕೆ ಜಗಳ ಶುರುವಾಯಿತು. ಮುಗ್ಗುರುಸು ಬಿತ್ತು ಕೂಟ, ಕಾಲಿಗೆ ಗೂಟ ಬಿದ್ದ ತಕ್ಷಣ, ಅಡ್ಡಕ್ಕೆ ಸಿಕ್ಕಾಕೊಂಡ ತಕ್ಷಣ ಸೀಟ್ ಶೇರಿಂಗ್ ಅನ್ನೋದು ಗೂಟ ಥರ ಕೂಟದ ಕಾಲಿಗೆ ಸಿಕ್ಕಾಕೊಳ್ತು. ವಿಪಕ್ಷಗಳಲ್ಲಿ ಕಚ್ಚಾಟ ಶುರುವಾಯಿತು. ತಡ ಮಾಡದೆ ಮೊದಲು ಅಕಟಕಟ ಅಂತ ಹೊರಗೆ ಹಾರಿದ್ದು ನಿತೀಶ್ ಕುಮಾರ್. ಅವರು ಪಲ್ಟಿ ಹೊಡೆದು BJP ಶಿಪ್ಪಿಗೆ ಹಾರ್ಕೊಂಡ್ಬಿಟ್ರು. ಈ ಕಡೆ ನನ್ನ ಅಡ್ಡದಲ್ಲೇ Congress ನನ್ನ ಮಾತನ್ನ ಕೇಳ್ತಾ ಇಲ್ಲ, ಇವರಿಗೆ ಯಾಕೆ ಬೇಕು ಕೂಟ ಅಂತ ಮಮತಾ ಬ್ಯಾನರ್ಜಿ ಕೂಡ ಒಕ್ಕೂಟಕ್ಕೆ ಟಾಟಾ ಹೇಳಿದ್ರು. ಅತ್ತ ಆಮ್ ಆದ್ಮಿ ಪಾರ್ಟಿ ಕೂಡ ಪಂಜಾಬ್ನಲ್ಲಿ ನಮಗೂ Congress ಗೂ ಸಂಬಂಧ ಇಲ್ಲ ಅಂತ ಹೇಳ್ತು. ಇದರ ನಡುವೆ ಈಗ ವಿಪಕ್ಷಗಳಲ್ಲಿ ಪ್ರಬಲವಾಗಿ ಕಾಣಿಸ್ತಾ ಇದ್ದ ಕಮ್ಯುನಿಸ್ಟರು ಕೂಡ Congress ಗೆ ಕೈ ಕೊಡ್ತಾ ಇದ್ದಾರೆ.
ಕೇರಳದಲ್ಲಿ ಸ್ವತಂತ್ರ ಸ್ಪರ್ಧೆ ಅಂತ ಕಮ್ಯುನಿಸ್ಟರು ಪ್ಲಾನ್ ಮಾಡಿದ್ದಾರೆ. ಅದಕ್ಕೆ ತಕ್ಕಂತೆ ಯಾರನ್ನು ಹೇಳಲಿಲ್ಲ, ಕೇಳಲಿಲ್ಲ. ಸೀಟ್ ಶೇರಿಂಗ್ ಮಾತುಕತೆ ಫೈನಲ್ ಆಗೋಕ್ಕೂ ಮುಂಚೆನೆ ತಮ್ಮ ಅಭ್ಯರ್ಥಿಗಳನ್ನು ಡಿಕ್ಲೇರು ಮಾಡಿಬಿಟ್ಟಿದ್ದಾರೆ. ಇದು ವಿಪಕ್ಷಗಳ ಪಾಲಿಗೆ, Congress ಪಾಲಿಗೆ ದೊಡ್ಡ ಆಘಾತ. ಯಾಕಂದ್ರೆ ಕಮ್ಯುನಿಸ್ಟರು ಭಾರತದಲ್ಲಿ ತುಂಬಾ ವೀಕ್ ಅನ್ನೋ ರೀತಿ ಕಾಣಿಸ್ತಿರ್ಬೋದು. ಆದರೆ ಈಗಲೂ ಪಶ್ಚಿಮ ಬಂಗಾಳ, ಬಿಹಾರ, ಅಸ್ಸಾಂ, ಕೇರಳ ಇಲ್ಲೆಲ್ಲ ಒಂದಷ್ಟು ಮಟ್ಟಿಗೆ ನೆಲೆಯನ್ನ ಹೊಂದಿದ್ದಾರೆ. ಕೇರಳದಂಥ ಇಂಪಾರ್ಟೆಂಟ್ ಸ್ಟೇಟನ್ನು ರೂಲ್ ಕೂಡ ಮಾಡ್ತಿದ್ದಾರೆ. ಸೊ ಇಂಥ ಪಕ್ಷಗಳನ್ನು ಬಿಡಕ್ಕೆ ಆಗಲ್ಲ. ಆದರೆ ಇವರೇ ಈಗ ಕೇರಳದಲ್ಲಿ ಸ್ವತಂತ್ರ ಸ್ಪರ್ಧೆ ಅಂತ ಹೇಳಿರೋದು Congress ಗೆ ನಿದ್ದೆಗೆಡಿಸಿದೆ. ಜೊತೆಗೆ ದೊಡ್ಡ ಶಾಕನ್ನು ಕೂಡ ಕಮ್ಯುನಿಸ್ಟರು ಕೇರಳದಲ್ಲಿ Congress ಗೆ Rahul Gandhi ಕೊಟ್ಟಿದ್ದಾರೆ. ಕೇರಳದಲ್ಲಿ ಸ್ವತಂತ್ರ ಸ್ಪರ್ಧೆ, ರಾಹುಲ್ಗೂ ಜಾಗ ಇಲ್ಲ ಅಂದ್ರ ಕಮ್ಯುನಿಸ್ಟರು. ಸ್ನೇಹಿತರೆ, ಮೈತ್ರಿಕೂಟದಲ್ಲಿ ಸೀಟ್ ಶೇರಿಂಗ್ ವಿಚಾರ ಇನ್ನೂ ಬಗೆಹರಿದಿಲ್ಲ. ಪಶ್ಚಿಮ ಬಂಗಾಳ ಮತ್ತು ಕೇರಳದಲ್ಲಂತೂ ಇನ್ನೂ ಕಗ್ಗಂಟಾಗಿಯೇ ಉಳಿದಿದೆ. ಪಶ್ಚಿಮ ಬಂಗಾಳದಲ್ಲಿ ಆಡಳಿತಾರೂಢ TMCಗೆ Congress ಪ್ಲಸ್ ಕಮ್ಯುನಿಸ್ಟ್ರೇ ಶತ್ರುಗಳು. ಈ ಕಡೆ ಕೇರಳದಲ್ಲಿ ಕಮ್ಯುನಿಸ್ಟ್ರ ಪಾಲಿಗೆ Congress ಸ್ಸೇ ವಿಲನ್. ಹೀಗಾಗಿ ಇವರಿಬ್ಬರು ಸೀಟ್ ಹಂಚಿಕೆ ಸುಲಭವಾಗಿ ಬಗೆಹರಿಸ್ಕೊಳ್ತಾ ಇಲ್ಲ. ಆದರೆ BJP ಮತ್ತು ಮೋದಿ ಅಂತ ಗುಮ್ಮ ತೋರಿಸಿ Congress ಕಮ್ಯುನಿಸ್ಟ್ರೊಂದಿಗೆ ಸೀಟು ಹಂಚಿಕೆ ಫೈನಲ್ ಮಾಡ್ಕೊಳ್ಳೋಕೆ ಪ್ಲಾನ್ ಮಾಡಿತ್ತು. ಕೂಟ ಕಟ್ಟೋ ಆರಂಭದಲ್ಲೇ ಕೇರಳದಲ್ಲಿ ನಾವು ಯಾವುದೇ ತ್ಯಾಗಕ್ಕೆ ಸಿದ್ಧ ಅಂತ Congress ಹೇಳ್ತಾ ಬರ್ತಾ ಇತ್ತು. ಇದರಿಂದ ಕೂಟ ಗಟ್ಟಿಯಾಗುತ್ತೆ ಅನ್ನೋದು ಒಂದು, ಜೊತೆಗೆ ಕೇರಳದಲ್ಲಿ ತಮ್ಮ ಬಗ್ಗೆ ಸಿಂಪತಿ ಹುಟ್ಟಿ ಕಮ್ಯುನಿಸ್ಟರು ಜಾಸ್ತಿ ಡಿಮಾಂಡ್ ಮಾಡಲ್ಲ ಅನ್ನೋದು ಕೂಡ ಲೆಕ್ಕಾಚಾರ ಇತ್ತು. ಆದರೆ ಸೀಟ್ ಶೇರಿಂಗ್ ಹತ್ರಕ್ಕೆ ಬರ್ತಿದ್ದ ಹಾಗೆ ಕಮ್ಯುನಿಸ್ಟರು ಮತ್ತು Congress ಅಖಾಡಕ್ಕೆ ಧುಮುಕಿದ್ರು. Congress ಕಳೆದ ಸಲ ನಾನು ಹೆಚ್ಚು ಗೆದ್ದಿದ್ದೆ, ಈಗ ನನಗೆ ಜಾಸ್ತಿ ಸೀಟ್ ಬೇಕು ಅಂತ. ಇಲ್ಲ ಇಲ್ಲ, ಸ್ಟೇಟಲ್ಲಿ ಪವರಲ್ಲಿರೋದು ನಾವು, ನಮಗೆ ಜಾಸ್ತಿ ಬೇಕು, ನಿಮಗೆ ಎಲ್ಲಿ ನೆಲೆ ಇದೆ ಅಂತ ಕಮ್ಯುನಿಸ್ಟರು ಹೇಳೋಕೆ ಶುರು ಮಾಡಿದ್ರು. ಇದರ ಫಲವಾಗಿ ಹಾವು ಸಾಯಲ್ಲ, ಕೋಲು ಮುರಿಯಲ್ಲ ಅನ್ನೋ ರೀತಿ ವಾತಾವರಣ ಸೃಷ್ಟಿಯಾಯಿತು. ಹೀಗಿರುವಾಗಲೇ ಮೈತ್ರಿಗೆ ಭಾಗಶಃ ಗುಡ್ ಬೈ ಹೇಳೋ ರೀತಿಯಲ್ಲಿ ಏಕಪಕ್ಷೀಯವಾಗಿ ಅವರ ಪಾಡಿಗೆ ಅವರೇ ಕಮ್ಯುನಿಸ್ಟರು ಮತ್ತು Congress ಪಕ್ಷಗಳು ಇಬ್ಬರೂ ಕೇರಳದಲ್ಲಿ ತಮ್ಮ ಅಭ್ಯರ್ಥಿಗಳನ್ನು ಅನೌನ್ಸ್ ಮಾಡಿಬಿಟ್ರು. 20 ಸೀಟಿರೋ ಕೇರಳದಲ್ಲಿ ಕಮ್ಯುನಿಸ್ಟರು 19ರಲ್ಲಿ ನಿಲ್ತೀವಿ, Congress ಬೇಕಿದ್ರೆ ಒಂದು ಸೀಟಲ್ಲಿ ನಿಲ್ಲಿ ಅಂತ ಹೇಳ್ತಿದ್ದಾರೆ. ಮೊನ್ನೆ ತಮ್ಮ ಅಭ್ಯರ್ಥಿಗಳ ಪಟ್ಟಿಯನ್ನು ಕೂಡ ಕೇರಳದ ಕಮ್ಯುನಿಸ್ಟರು ರಿಲೀಸ್ ಮಾಡಿ ಆಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೇರಳದಲ್ಲಿ ಎರಡು ರಾಜಕೀಯ ಬಣಗಳಿವೆ. ಒಂದು UDF, ಇನ್ನೊಂದು LDF. UDF ಅನ್ನೋದು Congress ನೇತೃತ್ವದ ಪಕ್ಷಗಳ ಗುಂಪು. Congress ಇದೆ, ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಇದೆ, ಕೇರಳ Congress ಅಂತ ಒಂದು ಬಣ ಇದೆ, Kerala Democratic Party, RSP, RMPI ಪಾರ್ಟಿಗಳಿವೆ. ಇದು ಕೇರಳದಲ್ಲಿ ಈಗ ವಿಪಕ್ಷ. ಇನ್ನೊಂದು LDF, Pinarayi Vijayan ಅವರ ನೇತೃತ್ವದ ಎಡಪಂಥೀಯ ಪಕ್ಷಗಳ ಗುಂಪು. ಇದರಲ್ಲಿ CPM ದೊಡ್ಡ ಪಾಲುದಾರ, ಅದನ್ನು ಬಿಟ್ಟರೆ CPI ಇದೆ, ಕೇರಳ Congress ಇದೆ, Congress M, JDS ಇದೆ. ಅದೇ ದೇವೇಗೌಡರ JDS, ಅವರು ಅಲ್ಲಿ ವಿಧಾನಸಭೆಯಲ್ಲಿ 2 ಸೀಟ್ ಹೊಂದಿದ್ದಾರೆ, ಅಲಯನ್ಸಲ್ಲಿ ಗೆದ್ದು ಹೋಗಿದ್ದಾರೆ. ಹೀಗೆ ಒಂದಷ್ಟು ಸಣ್ಣ ಪುಟ್ಟ ಪಕ್ಷಗಳಿವೆ. ಸೊ ಅಧಿಕಾರ ಮಾಡ್ತಿರೋ CPM ಅಂದರೆ ಪಿಣರಾಯಿ ವಿಜಯನ್ ಅವರ ಪಕ್ಷ 15 ಸೀಟಲ್ಲಿ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿದೆ.
ಆ ಕಡೆ CPI 4 ಸೀಟಲ್ಲಿ ಸ್ಪರ್ಧೆ ಮಾಡ್ತೀವಿ ಅಂತ ತಮ್ಮ ಅಭ್ಯರ್ಥಿಗಳನ್ನು ಅನೌನ್ಸ್ ಮಾಡಿದೆ. ಉಳಿದಿರುವುದು ಒಂದೇ ಒಂದು ಸೀಟು. ಅದನ್ನು ಬೇಕಿದ್ರೆ UDFನವರು ತಗೊಳ್ಳಿ ಅಂತ LDF ನಾಯಕರು ಹೇಳ್ತಿದ್ದಾರೆ. ಈ ಮೂಲಕ ಕಂಪ್ಲೀಟ್ ಆಗಿ ಕೇರಳದಲ್ಲಿ ನಾವೇ ರಾಜ್ಯಭಾರ ಮಾಡೋರು ಅಂತ ಕಮ್ಯುನಿಸ್ಟರು ಹೇಳ್ತಿದ್ದಾರೆ. ಸೀಟ್ ಶೇರಿಂಗ್ ಎಂಥದೂ ಇಲ್ಲ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ. ಗಮನಿಸಬೇಕಾದ ಅಂಶ ಅಂದರೆ CPI ಘೋಷಣೆ ಮಾಡಿರೋ 4 ಸೀಟುಗಳಲ್ಲಿ Waynad ಕೂಡ ಸೇರಿದೆ. Very very interesting. Wayanad Rahul Gandhi ಗೆ ಆಶ್ರಯ ಕೊಟ್ಟು ಪಾರ್ಲಿಮೆಂಟ್ಗೆ ಕಳಿಸಿದ್ದ ಕ್ಷೇತ್ರ. ಅಮೇಥಿಯಲ್ಲಿ ಸ್ಮೃತಿ ಇರಾನಿ ವಿರುದ್ಧ ಸ್ಪರ್ಧೆ ಟೈಟ್ ಆದಾಗ ವಯನಾಡಲ್ಲೂ ಕೂಡ ಸ್ಪರ್ಧೆ ಮಾಡಿದ್ರು ಸೇಫ್ಟಿಗಿರ್ಲಿ ಅಂತ. ಅಲ್ಲಿ ಸೋತರು, Waynad ಇವ್ರನ್ನ ಬದುಕಿಸ್ತು Rahul Gandhi ಯನ್ನ. ಆದರೆ ಈ ಸಲ ಅಲ್ಲಿಗೇನೇ ಕೊಡ್ಲಿ ಏಟು ಕೊಡ್ತಾ ಇದ್ದಾರೆ ಕಮ್ಯುನಿಸ್ಟರು. ಅವರ ಕಮ್ಯುನಿಸ್ಟ್ ಕೊಡ್ಲಿ ತಂದು ಬೀಸ್ತಾ ಇದ್ದಾರೆ, ಅಲ್ಲಿ ಕತ್ತಿ ಬೀಸ್ತಾ ಇದ್ದಾರೆ. Waynad ಕ್ಷೇತ್ರಕ್ಕೆ ಕಮ್ಯುನಿಸ್ಟರು ಅವರ ಅಭ್ಯರ್ಥಿಯನ್ನ ಅನೌನ್ಸ್ ಕೂಡ ಮಾಡಿಬಿಟ್ಟಿದ್ದಾರೆ. ಈಗ CPI ಮುಖ್ಯಸ್ಥ ಡಿ ರಾಜಾ ಅವರ ಪತ್ನಿಯನ್ನೇ ನಾವು ಕಣಕ್ಕಿಳಿಸ್ತೀವಿ ಅಂತ ಕಮ್ಯುನಿಸ್ಟರು ಘೋಷಣೆ ಮಾಡಿದ್ದಾರೆ CPI. ಈ ಮೂಲಕ Rahul Gandhi ಗೆ ನಾವು ವಯನಾಡನ್ನ ಬಿಟ್ಟುಕೊಡಲ್ಲ ಈ ಸಲ ಅಂತ ಅನೌನ್ಸ್ ಮಾಡಿದ್ದಾರೆ. ಬೇಕಿದ್ರೆ ಉಳಿದಿರೋ ಒಂದು ಜಾಗದಲ್ಲಿ ನೀವು ಯಾರನ್ನಾದ್ರೂ ಕಣಕ್ಕಿಳಿಸಿ, Rahul Gandhi ಬೇಕಾದ್ರೆ ಅವರೇ ಮಾಡಲಿ ಅಂತ ಹೇಳ್ತಿದ್ದಾರೆ. Congress ಏನು ಮಾಡ್ತಿದೆ ಹಾಗಾದ್ರೆ? Congress ಕೂಡ ಸುಮ್ಮನೆ ಇಲ್ಲ ಇಲ್ಲಿ, ಅವರು ಕೂಡ ನಾವು ಎಲ್ಲ ಕಡೆ ಸ್ಪರ್ಧೆ ಮಾಡ್ತೀವಿ ಅಂತ ಆರ್ಭಿಟಿಸ್ತಾ ಇದ್ದಾರೆ. ಕೇರಳದಲ್ಲಿ Congress 16 ಸೀಟಲ್ಲಿ ಸ್ಪರ್ಧೆ ಮಾಡುತ್ತೆ. ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ 2 ಕ್ಷೇತ್ರ, KCJ 1 ಕ್ಷೇತ್ರ ಹಾಗೂ RSP 1 ಕ್ಷೇತ್ರದಲ್ಲಿ ಅಂತ Congress ನ ಬಣ ಕೂಡ ಹೇಳ್ತಾ ಇದೆ. ಈ ಮೂಲಕ ಅವರೇ ನಮಗೆ ಕೊಡೋದು, ನಾವೇ LDFಗೆ ಒಂದು ಸೀಟು ಕೊಡಲ್ಲ ಅನ್ನೋ ಥರದಲ್ಲಿ Congress ನ ಮೈತ್ರಿಕೂಟ ಈ UDF ಕೂಡ ಅಲ್ಲಿ ಅನೌನ್ಸ್ ಮಾಡಿದೆ. ಮಜಾ ಅಂದ್ರೆ ಎರಡೂ ಬಣಗಳು ತಾವು ಮೈತ್ರಿಯನ್ನ ಬಿಟ್ಟು ಸ್ಪರ್ಧೆ ಮಾಡ್ತೀವಿ ಅಂತ ಹೇಳ್ತಿಲ್ಲ. UDF ನಾವು LDF ಜೊತೆಗೆ ಮೈತ್ರಿ ಮಾಡಿಕೊಂಡು ಎಲ್ಲ ಕಡೆ ನಾವೇ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಆ ಕಡೆ LDF UDF ಜೊತೆಗೆ ಮೈತ್ರಿ ಮಾಡಿಕೊಂಡು ಎಲ್ಲ ಕಡೆ ನಾವೇ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇಬ್ರು ಹಠ ಹಿಡ್ಕೊಂಡು ಕೂತಿದ್ದಾರೆ, ಬಗ್ಗೋ ರೀತಿ ಇಬ್ರು ಕಾಣಿಸ್ತಾ ಇಲ್ಲ. Congress ಗೆ ಎರಡೂ ಕಡೆ ಆಘಾತ. ಸದ್ಯದ ಬೆಳವಣಿಗೆಗಳು ಮೈತ್ರಿಕೂಟಕ್ಕೆ ಲಾಭನ ನಷ್ಟನ ಅಂದ್ರೆ Congress ಗಂತೂ ಇದು ಒಳ್ಳೆ ಬೆಳವಣಿಗೆ ಅಲ್ಲ, ದೊಡ್ಡ ಪೆಟ್ಟೆ ಇದು. ಲೋಕಸಭಾ ಚುನಾವಣೆ ಅಂತ ಬಂದಾಗ ಕೇರಳ, ಆ ಕಡೆ ಜಗಳ ಆಗ್ತಿರೋ ಪಂಜಾಬ್ ಎರಡೂ Congress ಗೆ ತುಂಬ ಇಂಪಾರ್ಟೆಂಟ್. ಕೆಲವೇ ವರ್ಷಗಳ ಹಿಂದೆ Congress ಗೆ ತುಂಬ ಭದ್ರಕೋಟೆಗಳ ಥರ ಇದ್ವಿ ಇವು. ಅದರಲ್ಲೂ ಕೇರಳ Congress ಪಾಲಿಗೆ ದೊಡ್ಡ ಶಕ್ತಿ ಕೊಡೋ ರಾಜ್ಯ ಆಗಿತ್ತು ಇತ್ತೀಚಿನ ದಿನಗಳಲ್ಲಿ. ಕಳೆದ ಬಾರಿ Congress ದೇಶಾದ್ಯಂತ 52 ಸೀಟ್ ಗೆದ್ದಿದ್ರೆ ಕೇರಳದಿಂದಲೇ 15 ಸೀಟ್ ಬಂದಿತ್ತು. Congress ಸ್ಪರ್ಧೆ ಮಾಡಿದ್ದ 16ರಲ್ಲಿ ಒಂದು ಸೀಟ್ ಮಾತ್ರ ಸೋತಿತ್ತು. ಏನು ಪಂಜಾಬಲ್ಲಿ Congress 8 ಸೀಟ್ ಗೆದ್ದಿತ್ತು. ಲೆಕ್ಕ ಹಾಕಿ ಬಂದಿರೋ 40-50 ಸೀಟಲ್ಲಿ 8, 15 ಎರಡು ಸ್ಟೇಟಿಂದಲೇ ಬಂದಿತ್ತು ಅಂತ ಹೇಳಿದ್ರೆ ಎಷ್ಟು ಇಂಪಾರ್ಟೆಂಟ್ Congress ಗಿದು ಅಂತ. ಈಗ ಈ ಎರಡೂ ರಾಜ್ಯಗಳಲ್ಲಿ Congress ಮೊದಲಿಗಿಂತ ವೀಕ್ ಆಗಿದೆ. ಯಾಕಂದರೆ ಈ ರಿಸಲ್ಟ್ ನಡೆದ ಮೇಲೆ ಬಂದ ವಿಧಾನಸಭಾ ಚುನಾವಣೆಯಲ್ಲಿ ಕೇರಳದಲ್ಲಿ Congress ಸೋತಿತ್ತು.
ಆ ಕಡೆ ಪಂಜಾಬ್ನಲ್ಲೂ ಕೂಡ Congress ಸೋತಿತ್ತು. ಕೇರಳದಲ್ಲಿ ಕಮ್ಯುನಿಸ್ಟ್ ಅಧಿಕಾರಕ್ಕೆ ಬಂದರು, ಪಂಜಾಬಲ್ಲಿ ಆಮ್ ಆದ್ಮಿ ಪಾರ್ಟಿ ಅಧಿಕಾರಕ್ಕೆ ಬಂತು. ಹೀಗಾಗಿ ಈ ಬಾರಿ Congress ಏನು ಮಾಡ್ತು, ಅಲ್ಲಿ BJP ವಿರೋಧಿಗಳಾದರೆ ಸಾಕು, ನಮ್ಮನ್ನು ಸೋಲಿಸ್ತಾರಾದರೂ ಪರವಾಗಿಲ್ಲ ಅಂತ ಅವರೊಟ್ಟಿಗೆ ಮೈತ್ರಿಗೆ ಮುಂದಾಗಿತ್ತು. ಆದರೆ ಎರಡೂ ಕಡೆ ಈಗ Congress ಪ್ರಬಲ ಸ್ಪರ್ಧೆಯನ್ನು ಯಾರೊಟ್ಟಿಗೆ ಮೈತ್ರಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿತ್ತು ಅವರಿಂದಲೇ ಎದುರಿಸಬೇಕಾಗಿ ಬರ್ತಾ ಇದೆ. ಪಂಜಾಬ್ನಲ್ಲಿ ಆಪ್ ಜೊತೆ ಗುದ್ದಾಡಬೇಕು, ಆ ಕಡೆ BJP ಕೂಡ ನಿಂತ್ಕೊಂಡಿದೆ, ಇದು ಕಷ್ಟ. ಈ ಕಡೆ ಕೇರಳದಲ್ಲಿ BJP ಅಷ್ಟೊಂದು ಸ್ಟ್ರಾಂಗ್ ಇಲ್ಲ ಅಂದರೂ ಕೂಡ ಕಮ್ಯುನಿಸ್ಟರು ಮುಂಚೆಗಿಂತ ಸ್ಟ್ರಾಂಗ್ ಇದ್ದಾರೆ ಕೇರಳದಲ್ಲಿ. ಸೊ ಎರಡೂ ಕಡೆ ಅಧಿಕಾರದಲ್ಲಿರೋರ ವಿರುದ್ಧ Congress ಫೈಟ್ ಮಾಡಬೇಕಾಗಿ ಬರುತ್ತೆ. BJP ಕೂಡ ಅಲ್ಲಿ ನೆಲೆಯನ್ನು ಚುಚೂರು ಗಳಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದೆ. Congress ಏನಾದರೂ ಯಾಮಾರಿದ್ರೆ, ತನಗೆ 20ಕ್ಕೂ ಅಧಿಕ ಸೀಟ್ ಕೊಡೋ ಎರಡು ರಾಜ್ಯಗಳಲ್ಲಿ ಮಂಡಿಯೂರಿದ್ರೆ ಕಳೆದ ಬಾರಿಗಿಂತಲೂ ಹೀನಾಯವಾಗಿ ಸೋಲೋ ಅಪಾಯ Congress ಗೆ ಹತ್ತಿರದಲ್ಲಿರುತ್ತೆ. ಕಾರಣ, ಪಂಜಾಬ್ ಮತ್ತು ಕೇರಳದಂಥ ರಾಜ್ಯಗಳಲ್ಲಿ ಮಾತ್ರ BJP ಗೆ ಅಷ್ಟು ದೊಡ್ಡ ಪ್ರಮಾಣದ ನೆಲೆ ಇಲ್ಲ. ಹೀಗಾಗಿನೇ Congress ಇಲ್ಲಿ ಸಂಖ್ಯೆಯನ್ನು ಜಾಸ್ತಿ ಮಾಡಿಕೊಂಡು ಒಂದಷ್ಟು ಸೀಟ್ಸ್ ಬರ್ತಾ ಇತ್ತು. 40-50 ರೇಂಜಲ್ಲಿ ಕಳೆದ ಎರಡು ಚುನಾವಣೆಯಲ್ಲಿ ಸೀಟ್ ಗೆದ್ದಿದ್ರು. ಆದರೆ ಎರಡು ಸ್ಟೇಟಲ್ಲೂ Congress ಸಿಗೆ ಪಾತ್ರೆ ಖಾಲಿಯಾದರೆ ಬಹಳ ಗಂಭೀರ ಸಮಸ್ಯೆಯನ್ನು ಫೇಸ್ ಮಾಡಬೇಕಾಗತ್ತೆ. ನಂಬರ್ಸ್ ವಿಚಾರದಲ್ಲಿ ಪೂರಾ ಮರ್ಯಾದೆ ಕಳ್ಕೋಬೇಕಾಗತ್ತೆ. ಅದರಲ್ಲೂ ಕೇರಳ ಅಲ್ಪಸಂಖ್ಯಾತರ ಸಂಖ್ಯೆ ಜಾಸ್ತಿ ಇರುವಂತಹ ರಾಜ್ಯ. ಅಲ್ಲಿ 2011ರ ಜನಗಣತಿ ಪ್ರಕಾರ ಹಿಂದೂ ಜನಸಂಖ್ಯೆ 54% ಮಾತ್ರ, ಉಳಿದಂತೆ 26% ಮುಸ್ಲಿಮ್ಸ್ ಮತ್ತು 18% ಕ್ರಿಶ್ಚಿಯನ್ಸ್ ಇದ್ದಾರೆ. ಸೊ ಅಲ್ಲಿಗೆ ಎಷ್ಟಾಯಿತು? 44% ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಮತಗಳು ಕಂಬೈನ್ ಮಾಡಿದಾಗಾಯಿತು. ಸೊ Congress ಗೆ ಡೆಮೋಗ್ರಫಿಕಲಿ ನೋಡಿದ್ರು ಅಥವಾ ಸಾಂಪ್ರದಾಯಿಕವಾಗಿ ಯಾರಿಗೆ ವೋಟ್ ಹಾಕ್ತಾರಂತ ನೋಡಿದ್ರು, ಕೇರಳದಲ್ಲಿ Congress ಅನ್ನ ಜಾಸ್ತಿ ಪುಡಿ ಮಾಡೋಕ್ಕೆ BJP ಗೆ ಆಗಿರಲಿಲ್ಲ. ಬಟ್ ಈಗ ಅದನ್ನೂ ಕಮ್ಯುನಿಸ್ಟ್ರಿಗೆ ಬಿಟ್ಕೊಟ್ರೆ ಅಥವಾ BJP ಇಲ್ಲ ಅಂದ್ರೆ ಬೇರೆ ಎದುರಾಳಿಗಳಿಗೆ ಕಂಪ್ಲೀಟ್ ಆಗಿ ತಟ್ಟಲಿಟ್ಟು ಬಿಟ್ಕೊಟ್ಬಿಟ್ರೆ Congress ಹೋಗೋದು ಎಲ್ಲಿಗೆ ಹಾಗಾದ್ರೆ ಅನ್ನೋ ಪ್ರಶ್ನೆಯನ್ನ Congress ಸಿಗರು ಕೇಳ್ಕೊಳ್ತಾ ಇದ್ದಾರೆ. ರಾಹುಲ್ ಕ್ಷೇತ್ರ ಯಾವುದು? ಇಷ್ಟೆಲ್ಲ ಹೊರತಾಗಿ ಕಾಡೋ ಇನ್ನೊಂದು ಪ್ರಶ್ನೆ ಅಂದ್ರೆ ರಾಹುಲ್ ಗಾಂಧಿಯ ಲೋಕಸಭಾ ಕ್ಷೇತ್ರ ಯಾವುದು ಅಂತ. ಒಂದು ವೇಳೆ Congress ಕಮ್ಯುನಿಸ್ಟರ ಮುಂದೆ ಬಗ್ಗಿದ್ರೆ ಅವರು Waynad ಇನಿಂದ ಹಿಂದೆ ಸರಿಬೇಕಾಗತ್ತೆ. ಆಗ Rahul Gandhi ಬೇರೆ ಕ್ಷೇತ್ರ ಹುಡುಕಬೇಕು. ಈಗ ಓಡಾಡ್ತಿರೋ ಸುದ್ದಿ ಪ್ರಕಾರ ಅವರು ಕರ್ನಾಟಕದ, ಅದರಲ್ಲೂ ಗಾಂಧಿ ಕುಟುಂಬದ ನಿಷ್ಠರಾಗಿರೋ ಸೋನಿಯಾ ಗಾಂಧಿಯನ್ನ ಅಮ್ಮ ಅಮ್ಮ ಅಂತ ಕರೆಯೋ DK Shivakumar ಮತ್ತು DK Suresh ಅವರ ಭದ್ರಕೋಟೆಯಾಗಿರೋ Bengaluru ಗ್ರಾಮಾಂತರದಿಂದ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಇದು ಒಕ್ಕಲಿಗ ಬೆಲ್ಟ್ ಜೊತೆಗೆ DK ಬ್ರದರ್ಸ್ರ ಸ್ಟ್ರಾಂಗ್ ಹೋಲ್ಡ್. ಸೊ ಬಿಟ್ಕೊಟ್ರೆ ಅಮ್ಮಂಗೂ ಖುಷಿಯಾಗುತ್ತೆ, ಬ್ರದರ್ಗೂ ಖುಷಿಯಾಗುತ್ತೆ ರಾಹುಲ್ ಗಾಂಧಿಗೆ. ಸೊ ಹೈಕಮಾಂಡ್ ಲೆವೆಲ್ನಲ್ಲಿ ತುಂಬ ಕ್ಲೋಸ್ ಆಗಿಬಿಡ್ತೀವಿ ಅನ್ನೋ ಲೆಕ್ಕಾಚಾರವೂ ಕೂಡ ಇರಬಹುದು. ಹಾಗಂತ ಅದು ಫುಲ್ ಸೇಫಾ? ಆ ಕಡೆ ಅಮೇಠಿಯಲ್ಲಿ ಸ್ಮೃತಿ ಇರಾನಿಯನ್ನು ನಿಲ್ಲಿಸಿ Congress ಭದ್ರಕೋಟೆಯಲ್ಲೇ ರಾಹುಲ್ ಗಾಂಧಿಯನ್ನು ಸೋಲಿಸಲಾಯಿತು. ಅಲ್ಲಿ ಸೋತರು Rahul Gandhi, Waynad ಲ್ಲಿ ನಿಲ್ಲಿಸಿದ್ದಕ್ಕೆ ಬಚಾವಾದರು, ಪಾರ್ಲಿಮೆಂಟಿಗೆ ಹೋಗೋಕ್ಕೆ ಸಾಧ್ಯ ಆಯಿತು. ಈಗ Bengaluru ಗ್ರಾಮಾಂತರಕ್ಕೆ ಬಂದರೆ BJP ಇಲ್ಲೂ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಹಾಕಿದ್ರೆ, JDS BJP ಮೈತ್ರಿ ಬೇರೆ ಇದೆ, ಕುಮಾರಸ್ವಾಮಿ ಅವ್ರನ್ನೇ ಅಲ್ಲಿ ಹಾಕಿಬಿಟ್ರೆ Rahul Gandhi ವಿರುದ್ಧ ನ್ಯಾಷನಲ್ ಲೆವೆಲ್ನಲ್ಲಿ ಅಟ್ರಾಕ್ಷನ್ ಗಳಿಸೋಕೆ ಕುಮಾರಸ್ವಾಮಿಗೂ ಸಾಧ್ಯ ಆಗುತ್ತೆ. ಆ ಎಲೆಕ್ಷನ್ ಕೂಡ, ಕಾನ್ಸ್ಟಿಟ್ಯೂನ್ಸಿ ಕೂಡ ಹೈ ವೋಲ್ಟೇಜ್ ಕಾನ್ಸ್ಟಿಟ್ಯೂನ್ಸಿ ಕೂಡ ಆಗಿಬಿಡುತ್ತೆ.
ಆ ಸಾಧ್ಯತೆಯನ್ನು ಅಲ್ಲಗಳೆಯೋಕ್ಕಾಗಲ್ಲ. ಯಾಕಂದರೆ Waynad ಇನಿಂದ Rahul Gandhi ಸ್ಪರ್ಧೆ ಮಾಡೋದಾದರೆ BJP ತನ್ನ ಅಲ್ಪಸಂಖ್ಯಾತ ಮುಖವಾದ ಮುಕ್ತಾರ್ ಅಬ್ಬಾಸ್ ನಖ್ವಿಯನ್ನು Waynad ಇನಿಂದ ಕಣಕ್ಕಿಳಿಸೋಕೆ ಪ್ಲಾನ್ ಮಾಡಿದೆ ಅಂತ ಕೂಡ ಸುದ್ದಿಯಾಗಿತ್ತು. ಸೊ Bengaluru ಗ್ರಾಮಾಂತರಕ್ಕೇನಾದರೂ ಬಂದರೆ ಈಸಿಯಾಗಿ ಬಿಟ್ಕೊಡ್ತಾರ ಅನ್ನೋ ಪ್ರಶ್ನೆ ಇದೆ. ಒಂದು ವೇಳೆ ಕುಮಾರಸ್ವಾಮಿ ಅವರನ್ನ ನಿಲ್ಲಿಸಿಲ್ಲ ಅಂದರೂ ಕೂಡ ಜಯದೇವ ಆಸ್ಪತ್ರೆಯ ಮಾಜಿ ಡೈರೆಕ್ಟರ್, ದೇವೇಗೌಡರ ಅಳಿಯ ಕೂಡ ಆಗಿರೋ ಡಾಕ್ಟರ್ ಮಂಜುನಾಥ್ ಸ್ಪರ್ಧೆ ಮಾಡಿದ್ರೂ ಆಶ್ಚರ್ಯ ಇಲ್ಲ. ಹೀಗಾಗಿ ಕೇರಳದಲ್ಲಿ Congress ಹಾಗೂ ಕಮ್ಯುನಿಸ್ಟರ ಕುಸ್ತಿ ತುಂಬ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ.